ನೋಡಿ, ಇವರು ಸಿದ್ದರಾಜು ಅಂತ, ಇವರೇ ನಮಗೆ ಕೆಲಸ ಹೇಳ್ಕೊಟ್ಟವ್ರು. ಇವ್ರ ಹತ್ರದಿಂದನೇ ನಾನು ಕೆಲಸ ಕಲ್ತಿದ್ದು. ಇವ್ನು ನನ್ನ ಕ್ಲೋಸ್ ಫ್ರೆಂಡು, ಯಾವಾಗಲೂ ನನ್ನ ಜೊತೆಲೇ ಇರ್ತಾನೆ. ವೆಂಕಿ ಅಂತ, ಫ್ಲವರ್ ಡೆಕೋರೇಷನ್ ಇವರು. ಈ ಫೀಲ್ಡಿಂದ ತುಂಬ ಜನ ಮಹಾನ್ ಪ್ರತಿಭೆಗಳೆಲ್ಲ ಹೊರಗಡೆ ಹೋಗಿದ್ದಾರೆ. ಇದಕ್ಕೆಲ್ಲ ಕಾರಣಕರ್ತರು ಇವರೇ. ಇದಕ್ಕೆಲ್ಲ ದಿನಸಿ ಎಲ್ಲ ದಾನ ಮಾಡಿರೋದು ಇವರೇನೆ. ನಮಸ್ಕಾರ, ನನ್ನ ಹೆಸರು ರವಿ ಅಂತ. ನಾನು ಅಡುಗೆ ಕೆಲಸ ಮಾಡ್ತಾ ಇದ್ದೀನಿ. ಇದು ನನ್ನ ಟೀಮು, ಇವರೆಲ್ಲ ನನ್ನ ಫ್ರೆಂಡ್ಸ್ಗಳು. ಇವ್ ನನ್ನ ಕ್ಲೋಸ್ ಫ್ರೆಂಡು ರಮೇಶ್ ಅಂತ, ನನ್ನ ಫ್ರೆಂಡ್ ಅಮರ್ ಅಂತ, ಇವರು ವೇಣು ಅಂತ, ಇವರು ತುಂಬ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಚಂದ್ರಶೇಖರ್ ಅಂತ. ಇವರು ತುಂಬ ಕಾಂಟ್ಯಾಕ್ಟ್ಗಳೆಲ್ಲ ಇದೆ. ನಾವೆಲ್ಲ ಇಲ್ಲಿ ಅಡುಗೆ ಕೆಲಸ ಮಾಡ್ತಾ ಇದ್ದೀವಿ. ಇದು ನಮ್ಮ ಅಗ್ರಹಾರ ಏರಿಯಾ ಇದು. ಇಲ್ಲಿರೋರೆಲ್ಲ ನಮ್ಮ ಜೊತೆ ಇಲ್ಲಿರೋರೆ ಅಯ್ಯಪ್ಪ ಸ್ವಾಮಿಗಳು ಅನ್ನದಾನ ಮಾಡ್ತಾ ಇದ್ದಾರೆ ಇವತ್ತು. ನಾವೆಲ್ಲರೂ ಅಯ್ಯಪ್ಪ ಸ್ವಾಮಿ ಸೇವೆ ಮಾಡ್ತಾ ಇದ್ದೀವಿ. ಇಲ್ಲಿವಾಗ ಒಂದು 2000 ಜನಕ್ಕಾಗುವಷ್ಟು ಫುಡ್ ಪ್ರಿಪೇರ್ ಮಾಡಿದ್ದೀವಿ. ಅಲ್ಲಿ ಒಂದು ಹೊರಗಡೆ ಎಲ್ಲ ಜನಗಳೆಲ್ಲ ತುಂಬ ಜನ ಬಂದು ಕೂತಿದ್ದಾರೆ. ಇವಾಗ ಇಲ್ಲಿ ಪೂರಿ ಮಾಡ್ತಾ ಇದ್ದಾರೆ. ಅಯ್ಯಪ್ಪ ಸ್ವಾಮಿಗಳು ಒಂದು 800 ಜನ ಬಂದಿದ್ದಾರೆ. ಅವ್ರಿಗೀಗ ಪಳಾರ ಮಾಡ್ತಾ ಇದ್ದೀವಿ. ಇದು ಇಡ್ಲಿ ಹಿಟ್ಟು, ಅಲ್ಲಿ ಪೂರಿ ರೆಡಿ ಇದೆ. ಇಲ್ಲಿ ಇಡ್ಲಿ ಹಿಟ್ಟು ರೆಡಿ ಇದೆ. ಈ ಕಡೆ ನೋಡಿ, ಇಲ್ಲಿ ಇಡ್ಲಿ ರೆಡಿ ಮಾಡೋದಕ್ಕೆ ಇಡ್ಲಿ ಬಾಕ್ಸ್ಗಳು ರೆಡಿ ಇದೆ. ಬಿಸಿ ಬಿಸಿ ಕೊಡ್ತೀವಿ. ಅವರೆಲ್ಲ ಒಂದು 9:30 10 ಗಂಟೆ ಆಗುತ್ತೆ. ತುಂಬ ಥಂಡಿ ಇರೋದ್ರಿಂದ ಬೇಗ ಮಾಡಿ ಆರೋಗುತ್ತೆ ಅಂತ ಹೇಳ್ಬಿಟ್ಟು ರೆಡಿ ಮಾಡಿ ಇಟ್ಟಿದ್ದೀವಿ. ಒಂದು 9:30ಗೆ ಶುರು ಮಾಡ್ತೀವಿ. ಮತ್ತು ಇಲ್ಲಿ ಈ ಕಡೆ ಅವ್ರಿಗೆ ಉಪ್ಪಿಟ್ಟು ಮಾಡಿದ್ದೀವಿ. ಇದು ಉಪ್ಪಿಟ್ಟು ಮಾಡಿದ್ದೀವಿ. ಇಲ್ಲಿ ತರಕಾರಿ ಎಲ್ಲ ಹಾಕಿ. ಅವರು ಅಯ್ಯಪ್ಪ ಸ್ವಾಮಿಗಳು ಅನ್ನ ತಿನ್ನಂಗಿಲ್ವಲ್ಲ, ಅದಕ್ಕೋಸ್ಕರ ಬರೀ ಅವ್ರಿಗೆ ತಿಂಡಿ. ಇಲ್ಲ, ಅನ್ನ ತಿನ್ನಾಗಿಲ್ಲ ಸರ್, ಬರೀ ಅವರು ಇವಾಗ ತಿಂಡಿ ತಿನ್ಬೇಕು ಅವರೆಲ್ಲ. ಮಾಮೂಲಿ ಬೇರೆ ಅವ್ರಿಗೆ ಸಾಗು ಮಾಡಿದ್ದೀವಿ ನೋಡಿ. ಇದು ಸಾಗು ಒಂದು 800ರಿಂದ 1000 ಜನಕ್ಕಾಗೋಷ್ಟು ಪ್ರಿಪೇರ್ ಮಾಡಿದ್ದೀವಿ ಸಾಗು. ಮತ್ತು ಇಲ್ಲಿ ಈ ಕಡೆ ಬಂದರೆ ಇಲ್ಲಿ ನಾರ್ಮಲ್ ಜನಕ್ಕೆ ನೋಡಿ, ಇಲ್ಲಿ ಚಟ್ನಿ ರೆಡಿ ಇದೆ. ಈ ಕಡೆ ಇಲ್ಲೆಲ್ಲ ಚಟ್ನಿ ರೆಡಿ ಇದೆ. ಮತ್ತು ಆಮೇಲೆ ಇಲ್ಲೊಂದು ರೈಸ್ ಬಾತ್ ರೆಡಿ ಇದೆ. ಇಲ್ಲಿ ಬಂದಿರೋದು ಒಂದು 2000 ಜನಕ್ಕಾಗುವಷ್ಟು ಒಂದು 2-2.5 ಕ್ವಿಂಟಲ್ ರೈಸ್ ಬಾತ್ ಮಾಡಿದ್ದೀವಿ ನೋಡಿ. ಇಲ್ಲೊಂದು ರೈಸ್ ಬಾತ್ ಇದೆ. ಒಂದು 4 ಥರ ರೈಸ್ ಮಾಡಿದ್ದೀವಿ. ಇದು ವೆಜಿಟೇಬಲ್ ಬಿರಿಯಾನಿ ಮಾಡಿದ್ದೀವಿ. ಇಲ್ಲಿ ಕೇಸರಿ ಬಾತ್ ಮಾಡಿದ್ದೀವಿ. ತುಂಬ ಫೇಮಸ್ ಇದು.
ಇದು ತುಂಬಾ ಫೇಮಸ್ಸು ಕೇಸರಿ ಬಾತು. ಫುಲ್ ಬರೀ ತುಪ್ಪ ಹಾಕಿ ಮಾಡಿರೋದು. ಅಯ್ಯಪ್ಪ ಸ್ವಾಮಿ ಭಕ್ತಾದಿಗಳಿಗೆಲ್ಲ ತುಪ್ಪ ತುಪ್ಪ ನೋಡಿ ಹೆಂಗ್ ತೇಲ್ತಾ ಇದೆ ನೋಡಿ, ಪೂರ್ತಿ ತುಪ್ಪನೇ ಇದು, ರಿಫೈನ್ಡ್ ಆಯಿಲ್ ಮಿಕ್ಸ್ ಮಾಡಿಲ್ಲ, ಫುಲ್ ತುಪ್ಪ ಇದು, ಪ್ಯೂರ್ ನಂದಿನಿ ತುಪ್ಪ ಹಾಕಿರೋದು
ಇದನ್ನೆಲ್ಲ
ನೋಡಿ. ಮತ್ತೆ ಆಮೇಲೆ ಇದೆಲ್ಲ ಇಲ್ಲಿ ರೈಸ್ ಬಾತ್ ಇದೆ, ಇಲ್ಲಿ ಈ ಕಡೆ ಇಲ್ಲೊಂದು ರೈಸ್ ಬಾತ್ ಇದೆ ನೋಡಿ, ಇಲ್ಲಿ ವೆಜ್ ಪಲಾವ್ ಇದೆ. ಇದಕ್ಕೆಲ್ಲ ಕಾರಣಕರ್ತರು ನೋಡಿ ಇವರು.
ಊಟದೆಲ್ಲ
ಇದಕ್ಕೆಲ್ಲ ಕಾರಣಕರ್ತರು ಇವರೇ. ಇದಕ್ಕೆಲ್ಲ ದಿನಸಿ ಎಲ್ಲ ದಾನ ಮಾಡಿರೋದು ಇವರೇನೆ. ನಿಸ್ವಾರ್ಥ ಸೇವೆಯಿಂದ ಮಾಡ್ತಾ ಇದ್ದಾರೆ ರಾಜಣ್ಣವರು ಅಂತ. ನಮ್ಮ ಏರಿಯಾಗೆ ದೊಡ್ಡ ಹಿರೀಕರು
ದಿಣ್ಣೆ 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 ರಾಜಣ್ಣರು.
ದಿಣ್ಣೆ ರಾಜಣ್ಣವರು ಅಂತ ನಮ್ಗೆಲ್ಲ ಮಾರ್ಗದರ್ಶಿಗಳು. ಇವ್ರ ಮಾರ್ಗದಲ್ಲಿ ನಾವು ಮುಂದಕ್ಕೆ ಹೋಗ್ತಾ ಇದೀವಿ.
ಊಟದೆಲ್ಲ ಅವ್ರದೇ ಫುಲ್.
ಊಟದೆಲ್ಲ ವ್ಯವಸ್ಥೆ ನಿನ್ನೆಯಿಂದನೂ ಬೆಳಗ್ಗೆಯಿಂದನೂ ನಡೀತಾ ಇದೆ, ಇವತ್ತು ನಡೆಯುತ್ತೆ, ನಾಳೆನೂ ಇದೆ. ಪೂರ್ತಿ ವ್ಯವಸ್ಥಾಪೂರ್ವಕ ಇವರೇನೇನೆ ನೋಡಿ. ಇವೆಲ್ಲ ದಿನಸಿಗಳು ಖಾಲಿ ಆಗೋಗಿದೆ. ಇಲ್ಲೆಲ್ಲ ಪೂರ್ತಿ ಇದ್ರು ತುಂಬಾ ಇತ್ತು, ಖಾಲಿ ಆಗೋಗಿದೆ. ಈಗ ಇದು ಎಮರ್ಜೆನ್ಸಿ ಏನಾದ್ರು ಇನ್ನೂ ಜನ ಜಾಸ್ತಿ ಬಂದು ಇನ್ನೂ ಯಾರು ಬರ್ತಾರೆ ಅಂತಂದ್ರೆ ಮತ್ತೆ ಆಗೋದು ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಇನ್ನು ಮತ್ತೆ ರೆಡಿ ಮಾಡಿ ಇಟ್ಟಿದೀವಿ. ಇದೆಲ್ಲ ಮತ್ತೆ ಇನ್ನೊಂದು ಡಬ್ರಿ ಮಾಡ್ಬೇಕಾಗತ್ತೆ, ಜನ ಬರ್ತಾರೆ, ಮಾಡ್ಬೇಕು ಇದೆಲ್ಲ. ನೋಡಿ ಇಲ್ಲೊಂದು ಡಬ್ರಿ ಇದೆ ನೋಡಿ, ಇಲ್ಲೂ ಒಂದು ಡಬ್ರಿ ಮಾಡಿದೀವಿ. ಈಗ ಆಲ್ರೆಡಿ ಈಗ 2.5 ಕ್ವಿಂಟಲ್ ಮಾಡ್ಬಿಟ್ಟಿದೀವಿ, ಇನ್ನೊಂದು ಡಬ್ರಿ ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಇಟ್ಕೊಂಡಿದೀವಿ.
ಸುಮಾರು ಒಂದ್ 2000 ಜನಕ್ಕೆ
ಹಾ, ತುಂಬಾ ಪರಿಮಳ. ಇವ್ ನನ್ನ ಕ್ಲೋಸ್ ಫ್ರೆಂಡು, ಯಾವಾಗಲೂ ನನ್ನ ಜೊತೆಲೇ ಇರ್ತಾನೆ. ಇವನ್ನ ಎಲ್ಲೋದ್ರು ನನ್ನ ಜೊತೆ ಬರ್ತಾನೆ. ನಾವೆಲ್ಲ ಇಲ್ಲಿರೋರೆಲ್ಲ ಯಾರು ಕೆಲ್ಸಗಾರ ಅನ್ನೋ ಥರ ಮಾಡ್ತಾ ಇಲ್ಲ, ಎಲ್ಲ ಫ್ರೆಂಡ್ಸು. ಅನ್ನದಾನ ಮಾಡಬೇಕು, ಎಲ್ಲ ಚೆನ್ನಾಗಾಗಬೇಕು, ಎಲ್ಲರೂ ತಿನ್ನೋರು ಹೊಟ್ಟೆ ತುಂಬ ತಿನ್ಬೇಕು, ರುಚಿಯಾಗಿ ತಿನ್ಬೇಕು ಅಂತ ಮಾಡ್ತಾ ಇದ್ದೀವಿ. ದುಡ್ಡು ಕಾಸು ಬರತ್ತೆ ಹೋಗತ್ತೆ, ಎಲ್ಲ ಚೆನ್ನಾಗಾಗ್ಲಿ, ತಿನ್ನೋರು ಹೊಟ್ಟೆ ತುಂಬ ಊಟ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಮಾಡ್ತಾ ಇದ್ದೀವಿ. ಇವರು ನಮಗೆ ನಂದಣ್ಣ ಅಂತ, ಇವ್ರು ನಮ್ಮ ಚಿಕ್ಕ ವಯಸ್ಸಿಂದ ನಾವು ಇವರೆಲ್ಲ ನಮ್ಗೆ ಆಟ ಆಡಿ ಬೆಳೆಸ್ತೋರು. ಈ ಏರಿಯಾ ಏನ್ ನೋಡ್ತಾ ಇದ್ದೀರಾ ನೀವು, ಇಲ್ಲಿ ನಾವು ಚಿಕ್ಕ ಚಿಕ್ಕ ಹುಡುಗರು ಆಟ ಆಡ್ತಾ ಇದ್ವು. ಇವ್ರು ನಮ್ಮನ್ನೆಲ್ಲ ಕೈ ಹಿಡ್ಕೊಂಡು ಆಟ ಆಡಿಸ್ತಿದ್ದವ್ರು. ನಾವೆಲ್ಲ ಕೂತಿದ್ರೆ ಏ ಬಂದ್ರು ಆಟ ಆಡ್ರಿ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ಹುಡುಗರನ್ನ ಕೊಟ್ಕೊಂಡು ಆಟ ಆಡಿಸ್ತಿದ್ರು. ಇವತ್ತು ನಮ್ಗೆ ಇಂಟ್ರೊಡ್ಯೂಸ್ ಮಾಡಿಸಿದ್ದೆ ಇಲ್ಲಿಗೆ ಇವರು, ಇವರೇ ಹೇಳಿದ್ದು ಇಲ್ಲಿ ಬನ್ನಿ ಅಂತ ಇದು ಮಾಡಿದ್ದು. ವೆಂಕಿ ಅಂತ ಫ್ಲವರ್ ಡೆಕೋರೇಷನ್, ಇವರು ಫ್ಲವರ್ ಡೆಕೋರೇಷನ್ ಮಾಡ್ತಾರೆ.
ಅಷ್ಟೊಂದು ಬೇಡ.
ನೋಡಿ ಇಲ್ಲೊಬ್ರು ಬಂದಿದ್ದಾರೆ, ಇವ್ರು ನಮ್ಮ ಅಣ್ಣ ಇವರು. ನೋಡಿ ಇವರೇ ನಮಗೆ ಕೆಲಸ ಹೇಳ್ಕೊಟ್ಟವ್ರು. ಇವ್ರ ಹತ್ರದಿಂದನೇ ನಾನು ಕೆಲಸ ಕಲ್ತಿದ್ದು. ನಾನು ತುಂಬಾ ಚಿಕ್ಕ ಹುಡುಗ ಇದ್ದೆ, ಇವ್ರ ಜೊತೆ ಹೋಗ್ಬೇಕಾದ್ರೆ ಇವರೇ ನನಗೆಲ್ಲ ಕೆಲಸ ಎಲ್ಲ ಹೇಳ್ಕೊಟ್ಟು ಮುಂಚಿಂದ ಹಂಗ್ ಮಾಡು ಹಿಂಗ್ ಮಾಡು ಅಂತ ಹೇಳ್ಬಿಟ್ಟು ಇವತ್ತು ನಾನು ಈ ಥರ ಇಷ್ಟು ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದೀನಿ ಅಂತಂದಿದ್ದಕ್ಕೆ ಇವರೇ ಕಾರಣ, ನಮ್ಮ ಅಣ್ಣನೇ, ಬೇರೆ ಯಾರು ಅಲ್ಲ.
ನೋಡಿ, ಇದು ವಾಟ್ರು ಎಲ್ಲರಿಗೂ ವಾಟ್ರು ಬಾಟ್ಲೆ ಕೊಟ್ಟಿದ್ದಾರೆ. ಎಲ್ರಿಗೂ ಬಂದವ್ರಿಗೆಲ್ಲ ವಾಟ್ರ್ ಬಾಟ್ಲು ದಾನಿಗಳಿದ್ದಾರೆ. ಎಲ್ಲ ಬಂದಷ್ಟು ಜನ ಬಂದಷ್ಟು ಬರ್ತಾನೆ ಇರತ್ತೆ. ಇದಿಷ್ಟಕ್ಕೆ ಮುಗ್ಯಲ್ಲ ಇದು. ಎಷ್ಟು ಖಾಲಿ ಆದ್ಮೇಲೆ ಏನಪ್ಪಾ ನಿಲ್ಲಿಸ್ಬಿಟ್ರು ಅನ್ನೋ ಥರ ಏನಿಲ್ಲ, ಬರ್ತಾನೆ ಇರತ್ತೆ. ಖಾಲಿ ಆದಂಗೆಲ್ಲ ಬರ್ತಾ ಇರ್ತಾರೆ. ನೋಡಿ, ಅಲ್ಲೂ ಆ ಕಡೆ ಎಲ್ಲ ತುಂಬಿಟ್ಟಿದ್ದಾರೆ. ಇನ್ನು ಇದು ಖಾಲಿ ಆಗಿದ ತಕ್ಷಣ ನಿಲ್ಸಲ್ಲ ಅಂತ ಹೇಳಲ್ಲ, ಖಾಲಿ ಆಗಿದ ತಕ್ಷಣ ನಿಲ್ಸಲ್ಲ, ಮಾಡ್ತಾ ಇರ್ತೀವಿ. ಒಟ್ನಲ್ಲಿ ಏನೋ ಬಂದವ್ರಿಗೆ ಯಾರಿಗೂ ಪ್ರಸಾದ ಇಲ್ಲ ಅಂತ ಬರಬಾರ್ದು. ಇಲ್ಲೇ ನಾವೆಲ್ಲ ಓದಿದ್ದು ಚಿಕ್ಕ ವಯಸ್ಸಿದ್ದ. ನೋಡಿ, ಇದೇ ಸ್ಕೂಲಲ್ಲಿ ನಾವೆಲ್ಲ ಓದಿದ್ದು. ನಾವೆಲ್ಲ ಚಿಕ್ಕ ವಯಸ್ಸಿಂದ 6th 7th ಎಲ್ಲ ಈ ಗೌರ್ಮೆಂಟ್ ಸ್ಕೂಲಲ್ಲೇ ಓದಿದ್ದು. ಗೌರ್ಮೆಂಟ್ ಸ್ಕೂಲ್ ಅಂತಂದ್ರೆ ಯಾರು ಏನು ಕಮ್ಮಿ ಅಂತ ಏನು ಅನ್ನೋ ಥರ ಇಲ್ಲ. ಈ ಫೀಲ್ಡಿಂದ ತುಂಬಾ ಜನ ಮಹಾನ್ ಪ್ರತಿಭೆಗಳೆಲ್ಲ ಹೊರಗಡೆ ಹೋಗಿದ್ದಾರೆ. ಬರೀ ಅಡುಗೆ ಕೆಲಸ ಮಾಡ್ಕೊಂಡು ಆ ಥರ ಇಲ್ಲ ಅಂತಿಲ್ಲ, ತುಂಬಾ ದೊಡ್ಡ ದೊಡ್ಡ ವ್ಯಕ್ತಿಗಳೆಲ್ಲ ಹೋಗಿದ್ದಾರೆ. ಯಾವುದೇ ಫೀಲ್ಡಲ್ಲಿ ಒಬ್ಬೊಬ್ರು ಒಂದೊಂಥರ ಪರಿಣಿತರಾಗಿದ್ದಾರೆ, ಯಾರು ಏನು ಕಮ್ಮಿ ಇಲ್ಲ ಇದರಿಂದ. ಏನೋ ಅಯ್ಯಪ್ಪ ಸ್ವಾಮಿ ಆಶೀರ್ವಾದದಿಂದ ಎಲ್ಲ ನಡೀತಾ ಇದೆ ತುಂಬಾ. ನೋಡಿ, ಇವರು ಸಿದ್ದರಾಜು ಅಂತ ಇಡೀ ತುಮಕೂರ್ಗೆ ಫ್ಲವರ್ ಡೆಕೋರೇಷನ್ ಮುಂಚೆ ಯಾವುದೋ ಥರ ಇತ್ತು, ಇವಾಗ ಇಷ್ಟೆಲ್ಲ ಮಾಡಿ ಈ ಥರ ಹೊಸತನ ಅಂತ ತಂದೋರೇ ಇವರು. ಎಂತೆಂಥವ್ರು ಏನೇನೋ ಮಾಡಿದ್ದಾರೆ. ನಾಳೆ ಏನಾರು ಹೊಸಾದ್ ಬೇಕು ಅಂತಂದ್ರೆ ಹೊಸಾದನ್ನೇ ತರ್ತಾರೆ, ಹಳೇದನ್ನ ಯಾವ್ದನ್ನೂ ತರಲ್ಲ. ಇವರು ಅಷ್ಟೇ, ಕಾಸು ಉಳಿಸ್ಕೋಬೇಕು ಮಾಡ್ಬೇಕು ಆ ಥರ ಇಲ್ಲ, ಹೊಸತನ ನೋಡಿದವ್ರು ಖುಷಿ ಪಡ್ಬೇಕು. ಏನಪ್ಪ ಹೊಸತನ, ಅವ್ರು ನಿನ್ನೆ ಅವ್ರು ಮಾಡ್ದಂಗೆ ಮಾಡಿದ್ದಾರೆ ಆ ಥರ ಇಲ್ಲ. ಹೊಸತನ, ಒಳ್ಳೆ ಕ್ವಾಲಿಟಿ, ಕ್ವಾಲಿಟಿನಲ್ಲಿ ಕಾಂಪ್ರಮೈಸ್ ಇಲ್ಲ. ಎಲ್ಲಿ ಬೇಕಾದ್ರೂ ಕೇಳ್ಕೊಂಬನ್ನಿ. ಇವ್ರು ನೋಡಿ ಹೊಟ್ಟೆ ಅವ್ರು ಕೊಡೋ ಜನ ತುಂಬಾ ಇದ್ದಾರೆ, ಒಬ್ರಿಬ್ರೇನಲ್ಲ, ಬೆಳೆಯಕ್ ಬಿಡಲ್ಲ. ಆದ್ರೂ ಅವ್ರೇನ್ ಇದುವರೆಗೂ ಏನ್ ಬಗ್ಗಿಲ್ಲ. ಎಷ್ಟೇ ಕೆಳಗ್ ತುಳಿದ್ರು ಅವ್ರು ಇವತ್ತಿನ್ನೂ ಮೇಲಕ್ಕೆ ಹೋಗ್ತಾನೆ ಇದ್ದಾರೆ. ತುಂಬಾ ಸಾಧು ಮನುಷ್ಯ, ಇವ್ರಿಗೂ ಒಳ್ಳೇದ್ ಮಾಡ್ಲಿ. ನಮ್ ಫ್ರೆಂಡೇನೇನೆ.
Raghu Tumkur actually ಕೇಳಿದ್ದೀನಿ, ನೋಡ್ತೇನೆ, ಫಾಲೋ. ಓ thank you. Okay ಸ್ನೇಹಿತರೆ, ನೀವೆಲ್ಲ ಏನ್ ನೋಡ್ತಾ ಇದ್ದೀರೋ, ಎಷ್ಟು ಅದ್ಭುತವಾಗಿದೆ ನೋಡಿ. ಪೂಜಾ ಕಾರ್ಯಕ್ರಮಗಳು ನಡೀತಾ ಇದೆ. ಜೊತೆಗೆ ನಮ್ಮ ಅಯ್ಯಪ್ಪ ಭಕ್ತರು ಸಹ ನೋಡಿ ಎಲ್ಲ ಒಂದು ಹಾಡಿನಲ್ಲಿ ಎಲ್ಲ ವಿಭಾಸರಾಗಿದ್ದಾರೆ. ಜೊತೆಗೆ ಇವರು ಅಯ್ಯಪ್ಪ ಸ್ವಾಮಿ ನಿನ್ನೆ ಶಬರಿಮಲೆಗೆ ಹೋಗ್ಬಿಟ್ಟು ಬಂದಿರೋರಂತೆ. ಸೊ ಅದ್ಭುತವಾದ ಒಂದು ಪೂಜೆ ಮಾಡ್ತಾ ಇದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಜೊತೆಗೆ ಎಲ್ಲೆಲ್ಲೂ ಹೂವಿನ ಸಡಗರ. ಎಷ್ಟೋ ದಿನ ಮಾಡ್ತಿದ್ದಾರೆ ಅಂದ್ರೆ ಒಂದು 1.5-2 ಅವರ್ಸ್ ಇಂದ ಪೂಜೆ ಮಾಡ್ತಾ ಇದ್ದಾರೆ. ಮತ್ತೆ ನೀವು ಒಂದು ಅದ್ಭುತವಾದ ಆನೆ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಎಷ್ಟು ಚೆನ್ನಾಗಿದೆ ಅಂದ್ರೆ ಆನೆ ಎಷ್ಟು ಅದ್ಭುತವಾಗಿದೆ ನೋಡಿ. ಜೊತೆಗೆ ಪೂಜೆ ಕಾರ್ಯಕ್ರಮಗಳು, ಹೂವಗಳು ನೋಡಿ ಎಷ್ಟು ಅದ್ಭುತವಾಗಿ ಪೂಜೆ ನಡೀತಾ ಇದೆ.
అదివో నిత్య నివాస అఖిలమునులకు వెంకటరಮణ గోవింద, సంకటరಮಣ ಗೋವಿಂದ, వెంకటరಮಣ ಗೋವಿಂದ, సంకటహరణ గోవింద. అదివో నిత్య నివాస అఖిలమునులకు అది చూడు, అదే మొక్కు, అది చూడు, అదే మొక్కుడు ఆనందమయము. అదివో అదివో నాద శరీర పర వేద విహార జీవేశ్వర శంకర గోవింద శంకర గోవింద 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 హరి గోవింద గోకుల రమణ గోవింద గోవింద హరి గోవింద గోకుల రమణ గోవింద. హరహర శంకర జయ జయ శంకర, హరహర శంకర జయ జయ శంకర, హరహర శంకర జయ జయ శంకర, హరహర శంకర జయ జయ శంకర. గోవింద గోపాల గోవింద గోపాల గోవింద.